ಸಿಟ್ಟು ಬರುತ್ತೆ. ಆದರೆ ಪ್ರಶ್ನೆ ಕೇಳದೇ ಇದ್ರೆ ಮಕ್ಕಳಿಗೆ ಕಲಿಯೋದೇ ಇಲ್ಲ. ಪ್ರಶ್ನೆಯನ್ನು ಕೇಳಬೇಕು. ಪ್ರಶ್ನೆ ಕೇಳಿ ಅದ್ರ ಉತ್ತರ ಪಡೆದ್ರೆ ಅವ್ರ ವಿದ್ಯೆ ಬುದ್ಧಿ ಹೆಚ್ಚಾಗತ್ತೆ. ಹಾಗಾಗಿ ಆ ಪ್ರಶ್ನೆ ಕೇಳೋದಕ್ಕೆ ಆ ಕೆನ್ನೆಗೆ ಒಂದು ಕಪಾಳ ಗೆಡ್ಡಿಗೆ ಹೊಡೆದು ಹೋಗು ನಿಮ್ಮ ಅವ್ವನ್ ಕೊಡು ಅಂತ ಚೀಟಿ ಕೊಟ್ರು. ಆಗ ಆ ತಾಯಿಗೆ ಎಷ್ಟು ದುಃಖ ಆಯ್ತು ಅಂದ್ರೆ, ನಮ್ಮ ಆಯಿ ಥರ ಅವಳು ಛಲಗಾರ್ತಿ, ಇವತ್ತು ನಿನ್ನ ಕೆನ್ನೆಗೆ ಹೊಡೆದಿದ್ದಾರಲ್ಲ ತಡಿ ಅಂತ ಹೋಗಿ ಟೀಚರ್ ಕೇಳ್ತಾರೆ, today you have beaten my slap my son, tomorrow one day you see my son will show light to the whole world ಅಂತ ಅಲ್ಲಿ ಅವ್ರಿಗೆ ಇದನ್ನ ಹಾಕಿ ಬರ್ತಾಳೆ, ಸವಾಲ್ ಹಾಕಿ. ಮಗನನ್ನ ಹೇಗೆ ಬೆಳೆಸ್ತಾಳೆ ಅಂದ್ರೆ, ಈ ಇಡೀ ಶತಮಾನದಲ್ಲಿ ಅವನಂಥ ವಿಜ್ಞಾನಿ ಇನ್ನೊಬ್ನು ಇಲ್ಲ, ಅಷ್ಟು ಸಂಶೋಧನೆಯನ್ನ ಮಾಡ್ತಾರೆ. ಇವತ್ತೇನು ನಮ್ಮ ಮುಂದೆ ಈ ಬೆಳಕು ಕಾಣ್ತಾ ಇದೆಯಲ್ಲ, ಅಪ್ಪಾಜಿಯವರು ಕಣ್ಣು ಕುಕ್ತದರಿ, ನಾವು ಕೆಳಗೆ ಕೂತ್ಕೊಳ್ತೀವಿ ಅಂತ ಇದ್ರು. ಈ ಕಣ್ಣು ಕುಕ್ಕುವಂತ ಬೆಳಕು ಬಂದು ತೋರಿಸ್ತಂತೆ ಥಾಮಸ್ ಎಡಿಸನ್ ಆಳ್ವ. ಅವನು ತಾಯಿಯಿಂದ ಎಷ್ಟು ಕಲ್ತಿರ್ತಾನಂದ್ರೆ ತಾಳ್ಮೆಯನ್ನು ಕಲ್ತಿರ್ತಾನೆ, ಅದ್ರ ಜೊತೆಗೆ ಸಾಧನೆ ಮಾಡೋ ಛಲವನ್ನು ಕಲ್ತಿರ್ತಾನೆ. 1000 ಸಲ ಪರೀಕ್ಷೆ ಮಾಡಿ 1001ನೇ ಸಲ ಬಲ್ಬಲ್ಲಿ ಲೈಟ್ ಬರೋದನ್ನ ಕಳೆದು ಬಲ್ಬನ್ನ ತನ್ನ ಶಿಷ್ಯನಿಗೆ ಕೊಟ್ಟು ಹೋಗು ಮೇಲ್ಗಡೆಗೆ ಹೋಗಿ ಸಾಕೆಟ್ಗೆ ಹಾಕು ಅಂತ ಕಳ್ಸ್ಕೊಡ್ತಾನೆ. ಅವನು ಸಂಭ್ರಮದಿಂದ ಓಡ್ತಾ ಓಡ್ತಾ ಹೋಗಿ ಬಿದ್ದ ದಬ್ ಅಂತ, ಕೈಯಲ್ಲಿರೋ ಬಲ್ಬು ಒಡೆದೋಯ್ತು. ಇನ್ಯಾರಾದ್ರೂ ಆದ್ರೆ ಯಾಕೋ ಹೇಳಿದ ಅರ್ಥ ಆಗೋದೇ ಇಲ್ವೇನೋ, ಹಿಂಗ್ಯಾಕೋ ಬಿದ್ದೆ ಅಂತ ಬೈತಾ ಇದ್ರು. ಆದ್ರೆ ಥಾಮಸ್ ಎಡಿಸನ್ ಆಳ್ವ ತಾಯಿಯಿಂದ ಕಲ್ತಿದ್ದ ತಾಳ್ಮೆ ಅನ್ನೋದು ಅತೀ ದೊಡ್ಡವಾದ ಒಂದು ಸದ್ಗುಣ. ಅವರು ಪರವಾಗಿಲ್ಲ, no problem, 1000 times we have tried, will make one more bulb ಅಂತಂದು ಇನ್ನೊಂದು ಬಲ್ಬ್ ಮಾಡಿ ಮಾರನೇ ದಿನ ಇನ್ಯಾರಾದ್ರೆ ಏ ನೀನು ಓಡಿ ಹೋಗಿ ಬೀಳ್ತೀಯ, ಎಲ್ಲ ಹೊಡಿತೀಯ, ನಿನ್ಗಾಗೋದಿಲ್ಲ ಬಾ ಅಂತಿದ್ರು. ಹಾಗಂದ್ರೆ ಅವರ ಧೈರ್ಯ ಕುಂದು ಹೋಗ್ಬಿಡುತ್ತೆ, ಅವ್ರ ಸೆಲ್ಫ್ ಕಾನ್ಫಿಡೆನ್ಸ್ ಹೊಟ್ಟಾಗುತ್ತೆ. ಇವರು just go and put it again ಅಂತ ಮತ್ತೆ ಪ್ರೀತಿ ಅಂತ ಹೇಳಿದ್ರು. ಈ ತಾಳ್ಮೆ ಅನ್ನೋದಿದೆಯಲ್ಲ, ಅದನ್ನ ತಾಳ್ಮೆಯ ಸ್ವರೂಪವೇ ತಾಯಂದ್ರು. ಆ ತಾಯಂದ್ರು ಮಕ್ಕಳಿಗೆ ಕಲಿಸ್ಬೇಕಾಗಿರೋದು ಇದು ತಾಳ್ಮೆ. ಇವತ್ತು ನೀವು ನಿಮ್ಮ ಹೆಣ್ಣು ಮಕ್ಕಳಿಗೆ ತಾಳ್ಮೆಯನ್ನು ಕಲಿಸ್ಕೊಡ್ದೇ ಇದ್ರೆ ನಾಳೆ ಮದುವೆ ಮಾಡ್ಕೊಂಡು ಹೋದ ಗಂಡು ಮನೆಯಲ್ಲಿ ಅವರು ತಾಳೋದಿಲ್ಲ, ಬಾಳೋದಿಲ್ಲ, ವಾಪಸ್ ಮನೆಗೆ ಬರ್ತಾರೆ, ಇಲ್ಲ ಆತ್ಮಹತ್ಯೆ ಮಾಡ್ಕೋತಾರೆ. ಹಾಗಾಗಿ ತಾಯಂದ್ರು ಮೊದಲು ಮಕ್ಕಳಿಗೆ ಕಲಿಸ್ಬೇಕಾಗಿರೋದು ತಾಳುವ ಶಕ್ತಿ. ಆದ್ರಿಂದ ಮಾತೆ ಅಂದ್ರೆ ಮಾತೆಯ ಮಡಲು ಕರುಣೆಯ ಕಡಲು. ಸಾಮಾನ್ಯ ವ್ಯಕ್ತಿಯನ್ನ ಅಸಾಮಾನ್ಯ ವ್ಯಕ್ತಿಯಾಗಿ ಬೆಳೆಸೋ ಸಾಮರ್ಥ್ಯ ಇರುವಂಥವ್ರು ಅವರು ಗುರುವಿನ ಸ್ಥಾನದಲ್ಲೂ ಇರ್ತಾರೆ. ಹಾಗಾಗಿ ಗುರುವಿನ ಮೊದಲ ಹಾಸಿಗೆ ಅಂದ್ರೆ ಮಗುವಿನ ಮೊದಲ ಹಾಸಿಗೆ ಯಾವುದು ಅಂತಂದ್ರೆ ತಾಯಿಯ ಗರ್ಭಕೋಶ.
ಅದರಲ್ಲಿ ಗರ್ಭದಲ್ಲಿ ಬೆಚ್ಚಿಗೆ 9 ತಿಂಗಳು ಮಲ್ಕಿರುತ್ತೆ, ಯಾವುದು ಜಗತ್ತಿನ ಯಾವುದೂ ಗೊತ್ತಿಲ್ಲ, ಆರಾಮಾಗಿ ಬೆಳೀತಾ ಹೋಗುತ್ತೆ. ಆದರೆ ಈಗ ವೈಜ್ಞಾನಿಕವಾಗಿ ಗೊತ್ತಾಗಿದೆ, ಗರ್ಭದಲ್ಲಿರೋ ಮಗುಗೂ ಕೇಳಿಸುತ್ತೆ. ತಾಯಿ ಉತ್ತಮವಾಗಿದ್ರೆ ಆ ಮಗುವಿನ ಮನಸ್ಸು ಕೂಡ ಉತ್ತಮವಾಗುತ್ತೆ, ಅದು ಕೂಡ ಚೆನ್ನಾಗಿ ಬೆಳೆಯುತ್ತೆ ಅಂತ. ತಾಯಿ ಏನು ಕುಡಿಯೋಕೆ ಶುರು ಮಾಡಿದ್ರೆ, ಸಿಗರೇಟ್ ಸೇದಿ ಡ್ರಗ್ ತಗೊಂಡ್ರೆ ಆ ಮಗುವಿಗೆ ಫೀಟಲ್ ಆಲ್ಕೋಹಾಲಿಕ್ ಸಿಂಡ್ರೋಮ್ ಆಗುತ್ತೆ, ಆ ಹುಟ್ಟೋ ಮಗುಗೆ ಹಾರ್ಟಲ್ಲಿ ಹೋಲ್ ಆಗುತ್ತೆ ಅಂತ ಇವತ್ತು ನಾವು ನೋಡಿದ್ದೀವಿ. ಹಾಗಾಗಿ ಇವತ್ತಿನ ತಾಯಂದ್ರು ಕಲಿಬೇಕಾಗಿದ್ದು ಏನಂದ್ರೆ, ಸದ್ಗುಣಗಳ ಆಗರವಾಗಿ ನೀವಿದ್ರೆ ನಿಮ್ಮ ಹುಟ್ಟೋ ಮಕ್ಕಳು ಕೂಡ ಒಳ್ಳೆಯದಾಗ್ತಾರೆ. ಹಾಗಾಗಿ ತಾಯಿಯ ಮೊದಲ ಮಗುವಿನ ಆಹಾರ ಯಾವುದಂದ್ರೆ ತಾಯಿಯ ಮೊಲೆ ಹಾಲು. ಇದಕ್ಕೆ ನಾವು ವೈದ್ಯರು ಅಮೃತ ಅಂತ ಕರಿತೀವಿ. ಅದು ಫಸ್ಟ್ ಕೊಲೆಸ್ಟ್ರಾಲ್ ಬಂದಿದ್ದು ಆ ಮಗುವಿಗೆ ಜೀವನ ಪರ್ಯಂತ ಇಮ್ಯುನಿಟಿ ಕೊಡುತ್ತೆ. ಅಂದ್ರೆ ಮಗು ಗಟ್ಟಿಯಾಗಿರುವಂಥದ್ದು, ಅಂಥ ಶಕ್ತಿ ತಾಯಿ ಹಾಲಿಗಿದೆ. ಆದ್ರೆ ಅದನ್ನ ಬಿಟ್ಟು ಬಾಟ್ಲ್ ಹಾಲು ಕೊಡೋಕೆ ಶುರು ಮಾಡ್ತಾರೆ, ಆ ಮಗು ಇದಾಗುತ್ತೆ. ಹಾಗಾಗಿ ಪಿಕ್ಚರ್ನಲ್ಲಿ ಕೇಳ್ತಾರಲ್ಲ, ಮಾಕ ದೂದ್ ಪಿಯಾ ಆಯ್ತು ಆಜಾವ್ ಅಂತಾರೆ. ಅಂದ್ರೆ ತಾಯಿ ಹಾಲನ್ನ ಯಾರು ಕುಡಿತಾರೋ ಅವರು ಧೈರ್ಯವಂತರು, ಶೂರರು ಆಗ್ತಾರೆ ಅಂತಂದು. ಹಾಗಾಗಿ ತಾಯಿಯ ಮೊದಲ ಮಗುವಿನ ಮೊದಲ ವಾಹನ ಯಾವುದು ಅಂದ್ರೆ ತಾಯಿಯ ಕಂಕುಳ. ಆಕಿ ಹೊತ್ಕೊಂಡು ಊರೆಲ್ಲ ಸುತ್ತಾಕಿದ್ರೆ ಈ ಜಗತ್ತನ್ನೆಲ್ಲ ನೋಡ್ಕೊಂಡು ಬರುತ್ತೆ, ಅದು ಮೊದಲೇ ವಾಹನ. ಮಗುವಿನ ಮೊದಲ ಸೋಫಾ ಯಾವ್ದಂದ್ರೆ ತಾಯಿಯ ಮಡಲು. ಮಗುವಿನ ಮೊದಲ ಗುರು ಯಾರು ಅಂದ್ರೆ ತಾಯಿ. ಮಗುವಿನ ಫಸ್ಟ್ ವೈದ್ಯ ಯಾರು ಅಂದ್ರೆ ತಾಯಿ. ಆಮೇಲೆ ಮಗುವಿಗೆ ಅಪ್ಪ ಅಮ್ಮ ಅಂತ ಮಾತನ್ನ ಕಲಿಸುವವಳು ತಾಯಿ. ಮಾತೆ ಜ್ಯೋತಿರ್ಲಿಂಗ ಅಂತೀವಿ, ಆ ಮಾತನ್ನ ಕಲಿಸುವಂಥವಳು ತಾಯಿ. ಹಾಗಾಗಿ ಆ ತಾಯಿಯ ಆಸರೆ ಅನ್ನೋದಿದೆಯಲ್ಲ, ಅದು ಬಹಳ ದೊಡ್ಡದು. ಹಾಗಾಗಿ ಹೆಣ್ಣಿಗೆ ನಾವು ಹೆಣ್ಣು ಅಂತಂದೆ, ಸಮಾಜದ ಹುಣ್ಣು ಅಂದೆ, ಅವ್ರನ್ನ ಮಾತೆ ಅಂತ ನೋಡಿದಾಗ ನಮಗೆ ಯಾವತ್ತೂ ಯಶಸ್ಸು ಸಿಕ್ಕತ್ತೆ. ಇಷ್ಟೊತ್ತವರೆಗೂ ಅವ್ರಿವ್ರ ಕತೆ ಹೇಳಿದೆ. ಈಗ ನನ್ನ ಕತೆ ಇವತ್ತು ಇಲ್ಲಿವರೆಗೂ ನಾನು ಯಾರ ಹತ್ರ ಹೇಳಿಲ್ಲ, ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ನಾನು ಹೇಳಿದ್ರು ಕರ್ನಾಟಕದ ಪ್ರಥಮ ಮಹಿಳೆ, 40 ಗೋಲ್ಡ್ ಮೆಡ್ಲು ಅದೆಲ್ಲ ಅಂದರು. ಆದರೆ ಇವತ್ತು ನಾನು ಇಲ್ಲಿ ನಿಲ್ಬೇಕಾದ್ರೆ, ನಾನು ವಿಶ್ವದಲ್ಲಿ 40 ಇದನ್ನು ಮೆಡಲ್, ಗೋಲ್ಡ್ ಮೆಡಲ್ ತಗೊಳ್ಬೇಕಂದ್ರೆ ಕಾರಣ ನನ್ನ ತಾಯಿ ಕೂಡ. ಒಂದು ಸಲ ಕರ್ನಾಟಕದ ಫಸ್ಟ್ ಲೇಡಿ ಕಾರ್ಡಿಯಾಲಜಿಸ್ಟ್ ಆಗಿ ಪೀಡಿಯಾಟ್ರಿಕ್ ಕಾರ್ಡಿಯಾಲಜಿ ಟ್ರೈನಿಂಗ್ ತಗೊಂಡು ಅಮೇರಿಕಾನಿಂದ ಬಂದ ಮೇಲೆ ನನ್ನ ವಿದ್ಯಾರ್ಥಿ ನನ್ನ ಅಗೇನ್ಸ್ಟು ಕೋರ್ಟಲ್ಲಿ ಕೇಸ್ ಹಾಕಿದ್ರು. ಅಂದರೆ 48 ವಯಸ್ಸಾಗಿದೆ, ಅಸಿಸ್ಟೆಂಟ್ ಪ್ರೊಫೆಸರ್ಗೆ 40 ವರ್ಷ ಇರಬೇಕಾಗಿತ್ತು, ಇವ್ರನ್ನ ತೆಗಿಬೇಕು ಅಂತ. ನಾನು ಲಾಯರ್ ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು. 60,000 ಸುಪ್ರೀಂ ಕೋರ್ಟ್ ಫೀಸ್ ಆಗಿನ ಕಾಲದಲ್ಲಿ, ಈಗ ಎಷ್ಟೋ ಗೊತ್ತಿಲ್ಲ. ಅಳ್ತಾ ಕೂತ್ಕೊಂಡಿದ್ದೆ. ಯಜಮಾನ್ರು ಇರ್ಲಿ ಬಿಡು, ಅದೇನ್ ಮಾಡ್ತೇವೆ, ಹೋದ್ರೆ ಹೋಗ್ಲಿ, ಕೂತ್ಕೋ ಮನೆಯಲ್ಲಿ ಅಂತಂದ್ರು. ಯಜಮಾನ್ರ ಸಪೋರ್ಟ್ ಇಲ್ಲ, ಯಾರ್ದು ಇಲ್ಲ. ನಮ್ಮವ್ವ ಬಂದಿದ್ಲು. ಆಕಳ ಹಾಲು ಮಾರಿ ಸಗಣಿ ಕುಳ್ಳು ಬಡಿದು ಇಡೀ ಜೀವನ ಕೂಡಿಟ್ಟ ದುಡ್ಡನ್ನ 64,000 ಕೊಟ್ಟು ಹೋಗು, ಇಷ್ಟು ಓದಿದವಳು ಅಳ್ತಾ ಕೂತ್ಕೊಳ್ತೀಯ, ಹೋಗು ಫೈಟ್ ಮಾಡು ಅಂತ ಹೇಳಿ. ಇದು ತಾಯಂದ್ರು ದೇವರ ಅಂತ ಹೆಂಗೆ ಹೇಳ್ತೀಯ? ಹಾಗಾಗಿ ತಾಯಿ ಅನ್ನೋದು ಅಷ್ಟಿಷ್ಟಲ್ಲ. ಇದಕ್ಕೆ ಹೇಳ್ತಾರೆ, ಓದದೇ ಇರೋ ತಾಯಿ. ನಮ್ಮವ್ವ ಓದಿದ್ದು ಬರೀ 4ನೇ ಕ್ಲಾಸ್.